Wow, I am so happy. <laughs> ತುಂಬಾ ಖುಷಿ ಆಗ್ತಿದೆ. ನನ್ನ ಮದ್ವೆ ನಿಂತೋಯ್ತು, ನನ್ನ ಮದ್ವೆ ನಿಂತೋಯ್ತು. <laughs> ನಂಗೆ ತುಂಬಾ ತುಂಬಾ ಖುಷಿ ಆಗ್ತಿದೆ. ಓ ಮೈ ಗಾಡ್, ವಾವ್, ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಕುಂಡಾಡ್ಬೇಕು ಅನ್ಸ್ತಿದೆ. ಏ, <laughs> ತುಂಬಾ ತುಂಬಾ ಖುಷಿ. ವಾವ್, <laughs> ನನ್ನಷ್ಟು ಖುಷಿಯಾಗಿರೋರು ಯಾರು ಇಲ್ಲ ಅನ್ಸುತ್ತೆ. ಸದ್ಯ ನನ್ನ ಮದ್ವೆ ನಿಂತೋಯ್ತು. ಎಷ್ಟು ಭಯ ಆಗ್ಬಿಟ್ಟಿತ್ತು. ಕೊನೆ ಕ್ಷಣದಲ್ಲಿ ನಮ್ಮ ಅಪ್ಪ ಮನ್ಸು ಬದಲಾಯಿಸಿ ಹೆಂಗೋ ಮದುವೆ ನಿಲ್ಲಿಸ್ಬಿಟ್ರು. ನನ್ನ ಜೀವನನೇ ಮುಗೀತು ಅನ್ಕೊಂಡೆ. ಕೊನೆ ಕ್ಷಣದಲ್ಲಿ ಎಲ್ಲ ಸರಿಯಾಗೋಯ್ತು. <laughs> ನಂಗಂತೂ ತುಂಬಾ ಖುಷಿ ಆಗ್ತಿದೆ. ಈ ಮದ್ವೆ ಆಗ್ಬಿಟ್ಟಿದ್ರೆ ನಾನು ಹೆಂಗಿರ್ತಿದ್ನೋ ಏನೋ. ಸದ್ಯ ಮದ್ವೆ ನಿಂತಾಯ್ತು. ವಾವ್, <laughs> ಮೈ ಗಾಡ್, <laughs> ಮದ್ವೆ ನಿಂತಾಯ್ತು. ನನಗಂತೂ ಇನ್ನೂ ನಂಬಕ್ಕೆ ಆಯ್ತಿಲ್ಲ. ಕೊನೆ ಕ್ಷಣ ಇನ್ನೇನು ತಾಳಿ ಕಟ್ಟಬೇಕಿತ್ತು ಅಂತ ಟೈಮಲ್ಲಿ ಮದುವೆ ನಿಂತಾಯ್ತು. <laughs> ಯಪ್ಪ, ಸದ್ಯ ಇನ್ಮೇಲೆ ಯಾವ ಹುಡುಗರ ಸಹವಾಸನೂ ಹೋಗ್ಬಾರ್ಕನಪ್ಪ, ಸಾಕಾಗ್ಬಿಡ್ತು. ಇನ್ಮೇಲೆ ಫೋನ್ ಯೂಸ್ ಮಾಡೋದು ಬೇಡ, ಏನು ಯೂಸ್ ಮಾಡೋದು ಬೇಡ. ಆರಾಮಾಗಿ ಚೆನ್ನಾಗಿ ಓದಿ ಕಾಲೇಜ್ಗೆ ಹೋಗ್ಬೇಕು. <laughs> ಉಫ್, ಈಗ ಉಸಿರು ಬಂತು ಕಣಪ್ಪ. ಭವ್ಯ, ದೊಡ್ಡಮ್ಮ, ತುಂಬಾ ಖುಷಿ ಆಗ್ತಿದೆ. <laughs> ತುಂಬಾ ತುಂಬಾ ಖುಷಿ ಆಗ್ತಿದೆ ದೊಡ್ಡಮ್ಮ. ಬಿಡವ ಇದ್ಯಾಕವ ದೊಡ್ಡಮ್ಮ, ನಂಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಈ ಪ್ರಪಂಚದಲ್ಲಿ ನನ್ನಷ್ಟು ಖುಷಿಯಾಗಿರೋರು ಯಾರು ಇಲ್ಲ ಅನಿಸ್ತದೆ. ಅಷ್ಟು ಖುಷಿ ಆಯ್ತದೆ. ಎಷ್ಟು ಖುಷಿ ಆಯ್ತದೆ ಗೊತ್ತಾ ಮದುವೆ ನಿಂತೋಗಿದ್ಕೆ. ಹೆಂಗೋ ಸ್ಕೂಲ್ಗೆ ಹೋಗ್ಬೋದು. ತುಂಬಾ ತುಂಬಾ ಖುಷಿ, ಹೇಳಕ್ಕೆ ಆಯ್ತಿಲ್ಲ, ಅಷ್ಟು ಖುಷಿ ಆಯ್ತದೆ. ಕುಂಡಾಡ್ಬೇಕು ಅನಿಸ್ತದೆ. ಇನ್ನೇನ್ ನನ್ನ ಜೀವನ ಮುಗೀತು ಅನ್ನೋಷ್ಟರಲ್ಲಿ ಫಟ್ ಅಂತ ಒಂದೇ ಕ್ಷಣದಲ್ಲಿ ಎಲ್ಲ ಸರಿಯಾಗೋಯ್ತು. ಭವ್ಯ, ನಿಮ್ಮ ಅಪ್ಪ ಕರೀತಾ. ಅಮ್ಮ, <laughs> I love you ಅಮ್ಮ. ತುಂಬಾ ತುಂಬಾ ಖುಷಿ ಆಯ್ತು. ತುಂಬಾ thanks ಅಮ್ಮ ಈ ಮದ್ವೆ ನಿಲ್ಸಿದ್ದಕ್ಕೆ. ಹ್ಞೂ, ಅದಕ್ಕೆ ಎಷ್ಟೊಂದು ಖುಷಿ ಆಗಿದ್ಯಾವ? ಹ್ಞೂ ಅಮ್ಮ, ನಂಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಹೇಳ್ಕೊಳಕ್ಕೆ ಆಯ್ತಿಲ್ಲ, ಅಷ್ಟು ಖುಷಿ ಆಯ್ತದೆ. ಉಂಡಿ ಕುಪ್ಪಳಿಸ್ಬೇಕು ಅನಿಸ್ತಾ ಇದೆ. ತುಂಬಾ ತುಂಬಾ thanks ಅಮ್ಮ. ನೀನ್ ಯಾವತ್ತೂ ನಾನು ನಿನ್ನ ಮನ್ಸಿಗೆ ನೋವು ಮಾಡಲ್ಲ ಅಮ್ಮ. ನೀನು ಯಾವ್ದನ್ನು ಲೆಕ್ಕಿಸ್ದೆ ಮದ್ವೆ ನಿಲ್ಲಿಸ್ಬಿಟ್ರಲ್ಲ, ತುಂಬಾ ತುಂಬಾ thanks ಅಮ್ಮ. ಇನ್ಮೇಲೆ ನೀನು ಹೇಳ್ದಂಗೆ ಕೇಳ್ತೀನಿ. ಫೋನು ಬೇಕಾಗಿಲ್ಲ ನಂಗೆ, ಫೋನು ಮುಟ್ಟಲ್ಲ, ಯಾರ ಸವಾಸಕ್ಕೂ ಹೋಯ್ಕಿಲ್ಲ ಕಣಮ್ಮ. ನೀನು ಅಪ್ಪ ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ಕೊ ಇರ್ತೀನಿ. ಸ್ಕೂಲ್ಗೆ ಹೋಯ್ತೀನಿ ಕಣಮ್ಮ, ಚೆನ್ನಾಗಿ ಓದ್ತೀನಿ. SSLC ಒಳ್ಳೆ ಮಾರ್ಕ್ಸ್ ತೆಗಿತೀನಿ ನೋಡ್ಕೊ. ಸ್ಕೂಲ್ಗೆ ಫಸ್ಟ್ ಬರಬೇಕು ಹಂಗೆ ತೆಗಿತೀನಿ. ತುಂಬ thanks ಅಮ್ಮ ಈ ಮದ್ವೆ ನಿಲ್ಸಿದ್ದಕ್ಕೆ. ಹ್ಞೂ ಆಯ್ತು ಕಣವ, ಹೆಂಗೋ ನಿನ್ನ ಖುಷಿನೇ ಮುಖ್ಯ ಅಂತ ಮಣ್ಣ ಅದಕ್ಕೆ ಸಂಬಂಧನೇ ಮುರ್ಕೊಂಡು ಮದ್ವೆ ನಿಲ್ಸೀನಿ. ಅವರು ಚೆನ್ನಾಗಿ ಓದ್ಬಿಟ್ಟು ನೀನು ಯಾವತ್ತೂ ನಿನ್ನ ಮಕ ತೋರಿಸ್ಬೇಡ ಅಂದವ್ರೆ. ಅವ್ರ ಮುಂದ್ಗಡೆ ನೀನು ಚೆನ್ನಾಗಿರ್ಬೇಕವ್ವ. ನೀನೇನು ಯೋಚನೆ ಮಾಡಬೇಡ ಮಮ್ಮಿ, ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ಕೊ ಇರ್ತೀನಿ. ಮದ್ವೆ ಒಂದು ನಿಲ್ಲಿಸ್ಬಿಟ್ಟಲ್ಲ ಅಷ್ಟೇ ಸಾಕು ನನಗೆ. ನಾನೆಲ್ಲ ಕಣವ, ನಿಮ್ಮ ಅಪ್ಪ ಮದುವೆ ನಿಲ್ಸಿತ್ತು, ಹೆಂಗೋ ಒಳ್ಳೇದೇ ಆಯ್ತು ಅನ್ಕೋತೀನಿ. ನಾವು ಕಷ್ಟಪಡೋದು ನಿನ್ಗೋಸ್ಕರನೇ ಅಲ್ವಾ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ. ಆಮೇಲೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬರೀ ಓದೋದು ಮಾತ್ರ ಇರ್ಬೇಕು ನಿನ್ನ ತಲೆಯಲ್ಲಿ, ಆಯ್ತವಾ? ಆಯ್ತು ಅಮ್ಮ, ನೀನು ಏನು ತಲೆ ಕೆಡಿಸ್ಕೋಬೇಡ. ಇದೊಂದ್ಸಲ ನನ್ನ ಮೇಲೆ ನಂಬಿಕೆ ಇಡು, ನಿನ್ನ ನಂಬಿಕೆನ ಖಂಡಿತ ಉಳಿಸ್ಕೊತೀನಿ. ಸಾರಿ ಅಮ್ಮ, ಬೇಜಾರಾಗಿದ್ರೆ ನನ್ನಿಂದ. ಆಯ್ತು ಬುಡ್ಕಂದ. ಅಪ್ಪ ಎಲ್ಲಮ್ಮ? ನಿನ್ನೆ ಕರಿತೈತು, ಅದಕ್ಕೆ ಕರೆಯದ ಅಂತ ಬಂದೆ. ಅಪ್ಪನ ಜೊತೆನೂ ಹಂಗೆ ಹೇಳು, ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ ಕಣಪ್ಪ, ಸ್ಕೂಲ್ಗೆ ಹೋಗ್ತೀನಿ ಅಂತ. ಸರಿ ಅಮ್ಮ ಆಯ್ತು, ಹೋಗು. ಅಲ್ಲ ಅಪ್ಪ ಅದೇನು ಕೇಳೋಗು ಕರಿತಿತ್ತು. ಸರಿ ಅಮ್ಮ ಆಯ್ತು. ಮುದ್ದು ಮಮ್ಮಿ.
ಏನವ ನಿನ್ನ ಮಗಳು ಸಂಭ್ರಮ ನೋಡಕ್ಕಾಯ್ತಲ್ಲ? ನೋಡಕ್ಕ ನನ್ನ ಮಗ ಎಷ್ಟು ಖುಷಿ ಆಗದೆ. ನಾವು ಪಾಪ ಏನೋ ಹಿಂಗೆ ಆಗ್ಬಿಟ್ಟದಲ್ಲ ಅಂದ್ಬಿಟ್ಟು ಮದುವೆ ಮಾಡಕ್ ಹೊಂಟೋಗಿದ್ದು. ಈಗ ತಪ್ಪು ಅನಿಸ್ತದವ ಮದುವೆ ನಿನಗೆ. ಓ ಹೆಂಗೋ ಮಾಡ್ಕೊಳ್ರವ ಆಯ್ತು. ಆದ್ರೆ ಜೋಪಾನಾಗಿ ನೋಡ್ಕೊಳ್ಳಿ. ಏ ಬುಡಕ, ಈಗ ಗೊತ್ತಾಕಿಲ್ವ ಅವಳಿಗೆ ಇಷ್ಟೆಲ್ಲ ಆದ್ಮೇಲುವೆ? ಅವಳೇ ಹೇಳೋಳಲ್ಲ, ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೀನಿ, ನಿಮ್ಮ ಮಾತು ಮೀರಕ್ಕಿಲ್ಲ ಅಂತ. ಇನ್ನೇನಾಗಬೇಕು? ಏನು ಪ್ರಪಂಚದಲ್ಲಿ ಯಾರು ಮಾಡ್ದಿರೋ ತಪ್ಪು ಮಾಡಿಲ್ಲ, ಎಲ್ಲರೂ ಮಾಡೋದೆಯಾ. ಹೆಂಗೊಳಗೆ ಅರ್ಥ ಆಗಿ ಇನ್ಮೇಲಾರು ಸರಿಯಾಗಿ ಹೋದ್ರೆ ಸರಿ, ಅರ್ಥ ಆಗಿರ್ತದೆ. ಹೆಂಗೋ ಬಿಡು ಆಯ್ತು. ಆದ್ರೆ ಒಂಚೂರು ಮುಂದಾಗೆ ಯೋಚನೆ ಮಾಡ್ಬೇಕಿತ್ತಾನೆ ನೀವು. ಆ ಥರ ಮಾಡ್ಬಿಟ್ರಲ್ಲ. ಅಣ್ಣ ಅದಕ್ಕೆ ಮದುವೆ ಮಾಡ್ಕೊತೀನಿ ನಿನ್ನ ಮಗಳ ಅಂದಾಗ ನೋಡ ತಡೀರಿ ಅಂತ ಅನ್ಬೇಕಿತ್ತು. ನೀನು ಒಂದೇ ಸಲ ಹ್ಞೂ ಅಂದ್ಬಿಟ್ಟೆ. ಮದುವೆ ತಯಾರಿನೂ ಆಯ್ತು. ಪಾಪ ಅವ್ರ ದೇವಸ್ಥಾನದಲ್ಲಿ ಬಂದು ಪ್ರಕಾಶ ಹಾರ ಹಾಕೊಂಡು ನಿಂತಿದ್ದ ಅಂತಿದ್ದಿ ಬೇರೆ. ಅಲ್ಲಿ ಗಂಟ ತಂದು ನಿಲ್ಲಿಸ್ಬಿಟ್ಟು ಬೇಡ ಅಂದ್ರೆ ಅವ್ರಿಗೆ ಹೆಂಗ ಆಯ್ಕಿಲ್ಲ. ನೀವು ಮೊದಲೇ ಯೋಚನೆ ಮಾಡ್ಬೇಕಿತ್ತು. ಉಂಕನಕ ನನಗೂ ಅದೇ ಬೇಜಾರು. ಈಗ ಅವ್ರನ್ನೆಲ್ಲ ಕಳ್ಕೊಂಡು ಅಣ್ಣ ಅದಕ್ಕೆ ಎಲ್ಲ ಚೆನ್ನಾಗಿ ಹೋದ್ರು. ಯಾವತ್ತೂ ನಂಗೆ ಮಕ ತೋರಿಸ್ಬೇಡ, ನನ್ನ ನಿನ್ನ ಸಂಬಂಧ ಇವತ್ತಿಗೆ ಮುಗ್ದೋಯ್ತು ಅಂತ ಹೇಳ್ಬಿಟ್ಟು ಹೋದ. ಏನು ಮಾಡಿ ಅತ್ತಗೇನು ಸಾಯನ ಹೇಳು. ಈತಾಗ ಮದುವೆ ಆದ್ರೆ ಇವಳು ಸಾಯ್ತೀನಿ ಅಂತೇಳಿ ಮನೆಯನ್ ಬೇರೆ ಒಂದೇ ಸತಿ ಮದುವೆ ನಿಲ್ಲಿಸ್ಬಿಟ್ಟ. ಏನು ಮಾಡನೆ, ನಮ್ಮ ಮಗಳೇ ಮುಖ್ಯ ಅಲ್ವಾ? ನೋಡಿಗ ಎಷ್ಟು ಖುಷಿಯಾಗವಳೆ. ಮಕ್ಳ ಮುಂದೆ ಇನ್ನೇನು ಬುಡಿ ಹಂಗು, ಅವಳು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಈಗ ಇನ್ನೂ SLC 15 ವರ್ಷ. ನಾವು ಹಿಂಗೆ ಮಾಡ್ಬಿಟ್ಲಲ್ಲ ಅಂತ ಕೋಪಕ್ಕೆ ದುಡುಕ್ಬಿಟ್ಟು ಇಷ್ಟು ಬೇಗ ಮದುವೆ ಮಾಡಾರ? ಚೆನ್ನಾಗಿ ಓದ್ಲಿ ಬಿಡು, ಓದ ಹುಡ್ಗಿ. ಸರಿ ಕಣವ ಆಯ್ತು, ನಾನು ಊರಿಗೆ ಹೋಯ್ತೀನಿ. ಇರಕಾಯಿ ಹೋಗುವಂತೆ. ಅಯ್ಯೋ ಅವ ಬಂದು ಹೊಸ ದಿನ ಆಯ್ತಾ, ನಾನು ಮದ್ವೆ ಗಂಟೆ ಇರುವಂದೆ, ಇನ್ನೇನು ಮದ್ವೆನೂ ಆಗ್ನಿಲ್ವಲ್ಲ, ಹೋಯ್ತೀನಿ ಬಿಡು. ನಿಮ್ಮ ಬಾವಂಗು ಹಂಗಂದೆ, ಹಿಂಗೆ ಮದ್ವೆ ಆಗ್ನಿಲ್ಲ ಕಣ್ರಿ ಅಂತ ನಿಮ್ಮ ಬಾವನು ಬಾಯಿಗೆ ಬಂದಂಗೆ ಬೋದ. ಬಾ ಏನಂತಿತ್ತು? ಏನಂದ್ರೆ ನಿಮಗೆ ಬೈತಿತ್ತು. ಏನೊಂದು ಸರಿಯಾದ ನಿರ್ಧಾರ ತಗೊಳಕ್ ಬರೋಕಿಲ್ವ ಅವ್ರಿಗೆ? ಇಲ್ಲಿ ಗಂಟ ಮದ್ವೆ ತಂದ್ಬಿಟ್ಟು ಕೊನೆ ಕ್ಷಣದಲ್ಲಿ ಮದುವೆ ನಿಲ್ಲಿಸ್ಬಿಟ್ರಲ್ಲ ಅಂತ. ಇನ್ನೇನು ಮಾಡಿ ಬಿಡು, ಎಲ್ಲ ಬೈಯೋದೆ ಅಲ್ವಾ. ತಲೆ ಕೆಡ್ಸ್ಕೊಬೇಡ, ಹೆಂಗೋ ಚೆನ್ನಾಗಿರ್ರಿ. ನಾನು ಸಂಜೆ ಮನೆಗೆ ಹೋಯ್ತೀನಿ. ಏ ಇರಕ, ಇನ್ನೊಂದು 2 ದಿನ ಹೋಗುವಂತೆ. ಹೋಗ ಅಲ್ಲೇನು ಮಾಡ್ತಿದ್ದೆ? ಅಯ್ಯೋ ಯಾವತ್ತಿದ್ರು ಹೋಗೋದೆ ಅಲ್ವಾವ. ಬತ್ತೀನಿ ಹಾಕು ಯಾವಾಗಾರೆ. ಇನ್ಯಾವಾಗ ಬಂದಿಯೋ ಕಾಣೆ. ಹಬ್ಬಕ್ಕೆ ಬತ್ತೀನಿ ಬಿಡು ಶಿವರಾತ್ರಿಗೆ. ಹ್ಞೂ ಸರಿ ಇರಿ, ಇವತ್ತೊಂದಿನ ಆಯಿತು. ಬೆಳಿಗ್ಗೆ ಅಷ್ಟು ಎತ್ಕೆ ಎದ್ದೋಗು, ಏನಾರು ಮಾಡ್ತೀನೋ ಒಬ್ಬಿಟ್ಟು ಒಡೆಯೋ. ಅಯ್ಯೋ ಬೇಡ ಕಣವ, ಏನು ಬೇಡ. ಏ ಹ್ಞೂ ಹಂಗೆ ಹೋದಾಳೇನೋ. ಒಬ್ಬಿಟ್ಟು ಸಿಹಿ ತಿನ್ನಕ್ಕಿಲ್ಲ ಬಿಡು, ನೀನು ವಡೆನೇ ಮಾಡ್ತೀನಿ ಸುಮ್ಮನಿರು. ಮಾಡ್ಕೊಂಡು ಅಲ್ಲಿ ಗೋಸಿ ತಕೋಗುವೆ, ತರೀಕಷ್ಟು ಹೊತ್ತಿಗೆ ಹೋಗುವೆ ಬೇಕಾರೆ. ಹ್ಞೂ ಸರಿ ಬಿಡು ಹಂಗಾರೆ ಆಯಿತು, ಬೆಳಿಗ್ಗೆಗೆ ಹೋಯ್ತೀನಿ. ಬವಿನ ಕರಿತಿತ್ತವ್ರಪ್ಪ. ಅದೇ ಬುದ್ಧಿವಾದ ಹೇಳಕ್ಕೆ ಇನ್ಮೇಲಾರು ಚೆನ್ನಾಗಿ ಹೋಗು ಅಂತ. ಬಾ. ಅಪ್ಪ thanks ಅಪ್ಪ, thanks ಅಪ್ಪ. ಯಾಕತ್ತಿ ಮಗಳೇ, ಅಳ್ಬೇಡ ಸುಮ್ಮನಿರು. ನಿನ್ನಿಷ್ಟಂಗೆಯಾ ಈ ಮದುವೆ ನಿಲ್ಸದ್ನಲ್ಲ, ಇನ್ಯಾಕತ್ತಿ? ತುಂಬ thanks ಅಪ್ಪ, ತುಂಬ thanks. ತುಂಬ ಖುಷಿ ಆಯ್ತಪ್ಪ, ತುಂಬಾನೇ ಖುಷಿ ಆಯ್ತು. ನಿನ್ ಖುಷಿನೇ ಮುಖ್ಯ ಕಣವ ನಂಗೆ. Thanks ಅಪ್ಪ ಈ ಮದುವೆ ನಿಲ್ಸಿದ್ದಕ್ಕೆ. ಮದ್ವೆನೂ ನಿಲ್ಲಿಸ್ತೇವ, ಎಲ್ಲರೂ ಇರೋದ ಕಟ್ಕೊಂಡು. ಆದ್ರೆ ಇನ್ ಮುಂದೆ ನೀನು ಚೆನ್ನಾಗಿ ಓದ್ಕೊಂಡು ಇರಬೇಕು ಆಯ್ತಾ?
ಹ್ಞೂ ಆಯ್ತು ಅಪ್ಪ, ಹೆಂಗೆ ಹೇಳ್ತೀನಿ ಅಂತ ಕೇಳ್ತೀನಿ. ನನಗೋಸ್ಕರ ಮದುವೆ ನಿಲ್ಲಿಸ್ತಲ್ಲ, ಅಷ್ಟೇ ಸಾಕಪ್ಪ. ಆಯ್ತು ಮಗಳೇ, ನೋಡು ನೀನು ಖುಷಿಯಾಗಿರ್ಬೇಕು ಅಂದಿದ್ಕೆ ಏನಾರು ಆಗಲಿ ಅಂತ ಕೊನೆಯ ಕ್ಷಣದಲ್ಲಿ ಮದುವೆ ನಿಲ್ಸಿನಿ ನಿನ್ನ ನಂಬಿ. ನೀನು ಆ ನಂಬಿಕೆನ ಉಳಿಸ್ಕೋಬೇಕು, ಅರ್ಥ ಆಯ್ತಾ? ಹ್ಞೂ ಸರಿಯಪ್ಪ ಆಯಿತು. ಇದೊಂದ್ಸಲ ನನ್ನ ಮೇಲೆ ನಂಬಿಕೆ ಇಡು, ನಿನ್ನ ನಂಬಿಕೆನ ಇನ್ನು ಯಾವತ್ತೂ ಸುಳ್ಳು ಮಾಡಲ್ಲ. ಸ್ಕೂಲ್ಗೆ ಹೋಯ್ತೀನಿ ಕಣಪ್ಪ. ಸರಿಯವ ಆಯಿತು, ಚೆನ್ನಾಗಿ ಓದಿ SLCಲಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಆಯ್ತವಾ? ಸರಿಯಪ್ಪ ಆಯಿತು. ಜನ ಏನಾರು ಮಾತಾಡ್ಕೊಳ್ಳಿ, ತಲೆ ಕೆಡ್ಸ್ಕೋಬೇಡ. ನಿನ್ನ ಜೊತೆ ನಾನು ನಿಮ್ಮ ಅಮ್ಮ ಇವಿ. ನೀನು ಮಾತ್ರ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡ್ದಂಗೆ ಚೆನ್ನಾಗಿ ಓದ್ಕೋಬೇಕು ಆಯ್ತವಾ? ಹ್ಞೂ ಅಪ್ಪ ಆಯಿತು, ಸ್ಕೂಲ್ಗೆ ಹೋಯ್ತೀನಿ. ಹ್ಞೂ ಸರಿಯವ, ಜೋಪಾನ. ಹ್ಞೂ ಅಪ್ಪ. ನೋಡಿ ಈಗ ಎಷ್ಟು ಖುಷಿ ಆಗಾಳೆ. ಹಿಂಗೆ ಇರಬೇಕು ನನ್ನ ಮಗಳು ಯಾವಾಗಲೂ. ಸ್ಕೂಲ್ಗೆ ಹೋಗ್ಲಿ ಕಳಿಸು. ಹ್ಞೂ ಸರಿ ಆಯಿತು, ಬಕ್ಕ ಕೂತ್ಕೋ, ನಾಷ್ಟ ಹಾಕ ಬರ್ತೀನಿ ಬಾ. ಹಾಕ ಬರೋಗಂತುತ್ತ ಹಸ್ ಮಂಡಿ ನೋವು ಕಣವ. ಮಂಡಿ ನೋವು ಯಾಕಕ್ಕ ಈ ವಯಸ್ಸಿಗೆ ಮಂಡಿ ನೋವು ಅಂತೀವಿ? ಇನ್ನೇನವ ವಯಸ್ಸಾಯ್ತಲ್ಲ. ಓ ನಮ್ಮ ಮನೆಯವರೊಂದು ಎಣ್ಣೆ ತಂದವ್ರೆ, ನಮ್ಮ ಅತ್ತೆಗೆ ಅಂತ ತಂದಿದ್ರು. ಮತ್ತೆ ಹಿಂಗೆ ಮಂಡಿ ನೋವು ಮಂಡಿ ನೋವು ಅಂತಿದ್ರು. ಆ ತಿಕ್ಕಂಡ್ ರುಸಿ ಕಮ್ಮಿ ಆಯ್ತದೆ. ತಿಕ್ಕಂಡಿಯ ಕೊಡೋಣ? ಓ ಕೊಡವ ಹಂಗಾರವೆ. ಏನು ಮಂಡಿ ಆಳ್ಗರಿ ಪಟ ಪಟ ಅಂತ ಇಕ್ತದೆ. ಏನು ಕೂತ್ಕೊಳಕ್ಕಾಯ್ಕಿಲ್ಲ, ನಿಂತ್ಕೊಳಕ್ಕಾಯ್ಕಿಲ್ಲ, ಹಂಗಾಗ್ಬಿಟ್ಟದೆ ಅತ್ತಾಗಿ ತರೋಗು. ಹ್ಞೂ ತತ್ತೀನಿ ತಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.